ಏನಾಗೈತಿ?
ಅವು ಹೋಟಾಗಿ ಬಂದ್ರು ಸರ. ಆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಂತ ಅಶೋಕ ಮಾಗಿ ಅಂತ ಅದಾರಲ್ರಿ, ಅವ್ರು ಕರೆದ್ರಿ. ಸ್ಕಾರ್ಪಿಯೋ ತೊಗೊಂಬಂದು ಅಂಗಡಿ ಮುಂದೆ ತರ್ಬಿಸಿದ್ರಿ. ಬಾರ್ಲಿ ಅಂತಂದ್ರ ಕಾಕ ಹಾಕಂದ್ರೆ ರೀತಿಲೆ ಯಾಕ್ರಿ ಅಂತ ಹೋದ್ರಿ ನಾ. ಏನ್ ನಿಂದು ಊರ ತಿಂಡಿ ಮಗನ, ಏನ್ ದಿಮಾಕ್ ನಿಂದು ಅಂತ ಕರೆದ್ರಿ. ಏನು ಹಂಗ ಅನ್ನತಾರಂತೆ, ನಾ ಅಶಾಡ್ತಾರಂತೆ ನಾ ಒಂದು ಹೋದನ್ರಿ. ಅವ್ರಿಗೆ ಮೊದ್ಲು ನಮ್ಗೆ ಅವ್ರಿಗೆ ಮಾತಿಲ್ರಿ. ಅಟ್ ಅನ್ಕೊಡ್ದ ನಾ ಯಾಕ್ರಿ ಅಂತ ಅನ್ಕೊಡ್ದ ಬಂದು ಗುದ್ದೆ ಬಿಡ್ರಿ, ಕೊಳಪಟ್ಟು ಹೇಳಿದ್ರಿ. ಅವ್ರು ದೊಡ್ಡ ಹಿಡ್ದಾರಂತೆ ಅಂದ್ರೆ ನಾ ಯಾಕ್ರಿ ಬಿಡ್ರಿ, ಈ ಕಾರಣ ಹೇಳ್ರಿ, ಆಮೇಲೆ ಮಾತಾಡ್ರಿ, ನನ್ನ ತಪ್ಪು ಏನೈತಲ್ರಿ ಅದನ್ನ ಹೇಳ್ರಿ ಅಂತನ್ರಿ. ನಾ ಜಗ್ಗಾಡ್ದು ದುಗ್ಗಾಡ್ದು ಮಾಡಾಕತ್ತೀನಿ ರೀ. ಅವ್ರ ಅಣ್ಣ ಮಗ ರೀ ಮಡ್ಯಾಕ ಅಂತ ಅದಾರ್ರಿ, ಅವ್ರ ದೊಡ್ಡವ್ರಿ. ಅವ್ನ ಮಗ ಸಂಜು ಮಾಗಿ ಅಂತೀರಿ. ಅವ್ ಬಂದು ಅವ್ ಏನ್ ಮಗನ ಹಂಗಂತ ಗುದ್ದಾಕದ್ರಿ. ಕಾರಣ ಹೇಳಿ ಬಿಡ್ರಿ ಅಂತ ನಾ ರೀ. ಬಡ್ರಿ ಬ್ಯಾಡ ನಾ ಬಡ್ಸುತ್ತನ್ರಿ, ಕಾರಣ ಹೇಳಿ ಬಿಡ್ರಿ ಅಂತೀರಿ. ಏ ಊರಾನಿಂದ ದಿಮಾಕ್ ತಿಂಡಿ ಭಾಳ ಐತಿ, ಏನೇನು ತಿಂಡಿ ಅಂದ್ರೆ ನಾ ನಮ್ಮ ಮನ್ಯಾಂದ ಅವ್ನು ನಾ ಅಡ್ಡಾಡ್ರು ಅವ್ರಿಗೆ ಕೆಟ್ರಿ. ಈಗ ಅವ್ನು ನಿಂತ ಬಿಜೆಪಿದ ಅದು ಹಿಂಗೆ ಇದು ಮಾಡ್ತಾವಲ್ರಿ, ಅದು ಮುದ್ದಮ್ರಿ ಮೇನ್ ರೀ. ಈಗ ನಾ ಹೋಗಿ ಕಾರಣ ಹೇಳೋದು ಹೇಳಲ್ರಿ, ಕಲ್ಲು ತೊಗೊಂಡು ಇಲ್ಲಿ ಕುಕ್ಕಿರಿ ಹಂಗ ಮತ್ತೆ ಹಿಂಗೆ ಸುತ್ತ ಹಿಂಗೆ ಬಿಡ್ಸುಮನ್ರಿ ಮತ್ತೆ ಹಿಂಗೆ.
ಈಗ ಅವರು ಕಾಂಗ್ರೆಸ್ ಪಕ್ಷದವರು?
ಅವ್ರು ಕಾಂಗ್ರೆಸ್ ರೀ.
ಅವ್ರು ಕಾಂಗ್ರೆಸ್ದವರು.
ನಾವು ಬಿಜೆಪಿ ರೀ. ನಾ ಏನು ಓಡಾಡಿ ನಾವು ಇದ್ರ ಮನುಷ್ಯ ಅಲ್ರಿ, ನಾವು ದುಡ್ಕೊಂಡ್ ತಿನ್ನೋರ್ನ ರೀ. ಇನ್ನೋ ಪ್ರೇಮಕ್ರಿ, ಇನ್ನೊಬ್ರು ಒಬ್ಬ ಮೋದಿ ಬೇಕಂತಾರ, ಒಬ್ರು ಏನೋ ಸಿದ್ದರಾಮಯ್ಯ ಬೇಕಂತಾರ, ಹಂಗ ಅವ್ರು ಹೆಂಗಂತಿರ್ತಾರಲ್ರಿ, ಹಂಗ ಇನ್ನೊಬ್ರು ಅವ್ರ ಪ್ರೀತಿ ಯಡಿಯೂರಪ್ಪ ಒಬ್ಬ ಬೇಕಂತಾರ್ರಿ. ಹಂಗ ಕಾಜಿ ಏನೋ ಒಂದು ಏನು ಮಾಡ್ತಿರ್ತಾರೆ, ಹಂಗ ನಾವು ಒಂದು ಮೋದಿ ಅಂತ ಅನ್ನೋ ಒಂದು ಅಭಿಮಾನಕ್ಕೆ ಮಾಡ್ತೀವಲ್ರಿ. ಅದನ್ನ ಇದು ನನಗೆ ಹಿಂಗೆ ಆತ್ರಿ ಇದು. ನಾ ಯಾವ್ದೊಂದು ಕಾರಣ ಹೇಳಿ ಬಿಡ್ರಿ ಅಂತಂದ್ರೆ ಅವ್ರು ಏನು ಇನ್ನೂರು ಕಾರಣ ಹೇಳಿ ತಿಳಿಸ್ಬಿಟ್ಟಲ್ರಿ.
ಎಷ್ಟು ಜನ ಬಂದು ನಿಮ್ಮ ಮೇಲೆ ದಾಳಿ ಮಾಡಿದ್ರು?
ಅವ್ರು ಪೈಲ ಬಂದವ ರೀ ಅಶೋಕ್ ಕಾಕ ರೀ. ಆಮೇಲೆ ಅವ ದೊಡ್ಡ ಕಾಕನ ಮಗ ಅದಾನ್ರಿ, ಸಂಜು ಮಾಗಿ ಅಂತೀರಿ.
ಇದಕ್ಕೆ ಹಿಂದೇನಾರ ಹಿಂದಿಂದ ಏನಾರ ಇದಕ್ಕೆ?
ಈಗ ನೀವು ಬಿಜೆಪಿ ಪ್ರಚಾರದಲ್ಲಿ ಅದಿರಿ ಅಂತ ತಿಳ್ಕೊರಿ.
ಹ್ಞೂ ರೀ.
ಈಗ ಬಿಜೆಪಿ ಒಳಗೆ ನೀವು ಇಷ್ಟೆಲ್ಲ ದುಡಿತಾ ಇದ್ದೀರಿ. ಈಗ ಬಿಜೆಪಿ ಅವ್ರು ಯಾರ ನಿಮ್ಮ ಹಿಂಬಾಲ್ ಕಾಂಟ್ಯಾಕ್ಟ್ ಮಾಡಿದಾರೋ ಏನು, ಯಾರು ಬರತ್ತಾರೋ?
ನಮ್ಮ ಇವ್ ಬ್ರದರ್ ಅದಾರಲ್ರಿ ನಿಚಿಂಕಿ ರೀ.
ಯಾರು ಬರತ್ತಾರ?
ಫೋನ್ ಚೇನ್ರಿ ಏನ್ರಿ ಬಸ್ಸುನಾರಿ.
ಈಗ ಇನ್ನೂ ಯಾರು ಬಂದಿಲ್ಲ?
ಅಲ್ಲಿ ಕೆಲಸ ಅದಾರ್ರಿ, ಬರ್ತಂತ ಯಾರು ಈಗ.
ಹಾಂ, ಈಗ ನಿಮ್ಮ ನಿಚ್ಚಿನಕಿ ಪಂಚಾಯತಿಗೆ ಸೀಮಿತವಾಗಿ?
ಹಾಂ ರೀ, ನಿಚಿಂಕಿ ಪಂಚಾಯತ್ನಾರ ನಮ್ಮ.
ಹಾಂ.
ರುದ್ರಪ್ಪ ಶಿವಪೂಜೆ.
ರುದ್ರಪ್ಪ ಶಿವಪೂಜಿ.
ಹಾಂ ಸರ್.
ಊರು?
ಮೆಟಲ್ ಸರ್.
ಮೇಟಲ್.
ಹಾಂ ಸರ್.
ನಿನ್ನ ಮೇಲೆ ದಬ್ಬಾಳಿಕೆ ಮಾಡ್ದಾರ ಯಾರು?
ಅಶೋಕ್ ಮಾಗಿರಿ, ಆಮೇಲೆ ಸಂಜು ಮಾಗಿರಿ.
ಅಶೋಕ್ ಮಾಳ್ಗಿ ಮತ್ತು ಸಂಜು ಮಾಳ್ಗಿ, ಅವ್ರಿಬ್ಬರೇ ಇದ್ರು, ಮತ್ತೆ ಯಾರಿದ್ರು?
ಇದ್ದಾರೆ ಮಾಡ ಅವ್ರು ತಗೋ ಬಡಿ ಹೊಡಿ ಅನ್ನಾರ ಇದ್ರೆ ಬಂದ್ ಕೈ ಹಾಕಿದಾರ ಇಬ್ಬರು. ನಾ ಸುಳ್ಳು ಹೇಳೋದಿಲ್ರಿ. ನಮ್ಗೆ ಕಾರಣ ಹೇಳ ನಾವು ಕೈ ಮಾಡಂದ್ರಿ ಕಾರಣ ಹೇಳಲ್ರಿ. ನಾವು ಅದ್ರ ಮುಂದೆ ನಿಂತು ಬಿಜೆಪಿ ಪಕ್ಷದ ಮಾಡ್ತಾವ್ರಿ, ಅದೊಂದು ಅದ ಮೇನ್ ನೋಡಿ ಅವ್ರು.
ಈಗ ಬಿಜೆಪಿ ಪಕ್ಷದ ಪ್ರಚಾರ ಮಾಡತ್ತಾರ ಅನ್ನೋ ಸಂಬಂಧ ನಿಮ್ಮನ್ನ ಬಡ್ದಾರ ಅವ್ರು. ಅವ್ರು ಯಾವ ಪಕ್ಷದವರು?
ಆದ್ ನನಗೆ ಗೊತ್ತಿಲ್ಲ ಸರ್, ಅದನ್ನ ಹೋಗಿಲ್ಲ. ಅವ್ರು ಮಾಡ್ಕೋತಾರೆ. ನಾನು ಹೋಗಿ ದಂಧೆಗೆ ಹೊಲ ದನ ಮೇವ ಮಾಡ್ಕೊಂಡ್ ಕಾರಣ ನಾ ಬಂದಿನಿ ಸರ್. ಜಸ್ಟ್ ರೀ ಹೋಟ್ ಹಾಕ್ಯಾರ, ಇನ್ನು ಮನೆಗೆ ಹೋಗ ನೋಡ್ರಿ. ಅವಾಗ ಕರೆದ್ರಿ ಯಾಕಂತ ಹೋದನ್ರಿ, ಅವ್ರು ಹಿಂಗೆ ಹಿಂಗೆ ತೊಗೊಂಡ್ರನ್ರಿ.
ಈಗ ನಿಂಗೆ ಎತ್ತರ್ಲೆ ಹೊಡೆದಾರಪ್ಪ?
ಅವ್ರ ಕೈಲಿ ಗುದ್ದಿರಿ ಚಂಡಿಗೆಲ್ಲ ರೀ. ಕೊಳ್ಳಿ ಕೈ ಈಗೆಲ್ಲ ಹರ್ಕೋಕತ್ರಿ. ನಾ ಬಿಟ್ಟು ನಮ್ಮ ಬ್ರದರ್ ಏನು ಮಾಡಿದ್ರಿ, ಹಿಂಗೆ ಜಪ್ಪ ಬಂದು ಸುತ್ತಾರ ಸರ್. ಸಂಜು ನಾವು ಅಷ್ಟು ಅಷ್ಟು ದೂರ ಅಂತನ್ರಿ. ನಾ ಕಲ್ಲು ತೊಗೊಂಡು ನಾಲ್ಕೈದು ಕಲ್ಲು ಹೋದ್ರಿ. ಎರಡು ಮೂರು ಮಿಸ್ ಆದ್ರಿ. ಅವ್ನ ಕಡೆಗೆ ಬಂದು ಇಲ್ಲಿ ಅವ್ನು ಕುಂತ್ರಿ, ಮತ್ತೊಂದು ಕಲ್ಲು ತೊಗೊಂಡು ಬಂದು ಇಲ್ಲಿ ಗುದ್ದಿದ್ರಿ.